ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಆಡಳಿತ ಕನ್ನಡದಲ್ಲಿ ಯಾವುದು ಮುಖ್ಯವಾದ ಪ್ರಶ್ನೆ ಇದೆ ಅದನ್ನು ಅಭ್ಯಾಸವನ್ನು ಮಾಡುವ. ಇದರಲ್ಲಿ ಆಡಳಿತ ಕನ್ನಡದಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದಾದ ನಂತರ ಆಡಳಿತ ಕನ್ನಡದ ಸ್ವರೂಪ ಲಕ್ಷಣಗಳು, ಆಡಳಿತದ ಪರಿಭಾಷೆ, ಇದು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಘಟಕ 13ರಲ್ಲಿರುವಂಥದ್ದು. ಇದನ್ನು ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಳಿ. ಇದರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ. ಇವಾಗ ನೀವು ಯಾರೆಲ್ಲ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳಿಲ್ವೋ, ಒಮ್ಮೆ ನಾನು ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಇಲ್ಲಿ ಇದು ಕನ್ನಡ ಹಳೆಯ ಪ್ರಶ್ನೆ ಪತ್ರಿಕೆ 2022ರ ಪ್ರಶ್ನೆ ಪತ್ರಿಕೆಯಾಗಿದೆ. ಮೊದಲಿಗೆ ಬರುವಂಥದ್ದು ಅಂದರೆ ವಿಭಾಗ ಎಯಲ್ಲಿ ಅವರು ಕೊಡುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕ. ಆ ಭಾಗಕ್ಕೆ ನಾವು ಮುಂದಿನ ದಿನಗಳಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗವನ್ನು ಅಭ್ಯಾಸ ಮಾಡುವ. ಇವಾಗ ನಾವು ಇರುವಂತಹ ಭಾಗ ಅಂದರೆ ವಿಭಾಗ ಸಿ ಯಲ್ಲಿದ್ದೇವೆ. ವಿಭಾಗ ಸಿ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಿಂದ ಕೊಡುವಂಥದ್ದು, ಅದರಿಂದಲೇ ಪ್ರಶ್ನೆಗಳು ಕೊಡುವಂಥದ್ದು. ಅದರಿಂದ ವಿಭಾಗ ಸಿ ಸಂಪೂರ್ಣವಾಗಿ ಪ್ರಬಂಧ ಮತ್ತು ಆಡಳಿತ ಕನ್ನಡವನ್ನೇ ಕೊಡ್ತಾರೆ. ಪ್ರಬಂಧದಿಂದ 10 ಅಂಕಕ್ಕೆ, ಹಾಗೆಯೇ ಆಡಳಿತ ಕನ್ನಡದಿಂದ 10 ಅಂಕಕ್ಕೆ ಮೊದಲ ಪ್ರಶ್ನೆ ಇರ್ತದೆ. ಅದಾದ ನಂತರ ಬರುವಂಥದ್ದು 5 ಅಂಕದ ಪ್ರಶ್ನೆಗಳು. ಅದು ಕೂಡ ಹಾಗೆ ಪ್ರಬಂಧದಿಂದ ಒಂದು ಪ್ರಶ್ನೆ, ಹಾಗೆಯೇ ಆಡಳಿತ ಕನ್ನಡದಿಂದ ಒಂದು ಪ್ರಶ್ನೆ, ಅಂದರೆ 2 ಪ್ರಶ್ನೆಯನ್ನು ಕೊಡ್ತಾರೆ. ಅದರಲ್ಲಿ ನಾವು ಒಂದನ್ನು ಆಯ್ಕೆ ಮಾಡಿ ಬರಿಬೇಕಾಗ್ತದೆ. ನೋಡಿ, ಇದರಲ್ಲಿ ಪ್ರಶ್ನೆ 6 ಪ್ರಬಂಧ ಮತ್ತು ಆಡಳಿತ ಕನ್ನಡ 30 ಅಂಕಗಳ ಪ್ರಶ್ನೆ ಇರ್ತದೆ. ಪ್ರಬಂಧ ಮತ್ತು ಆಡಳಿತ ಕನ್ನಡಕ್ಕೆ 30 ಅಂಕಗಳನ್ನು ಕೊಟ್ಟಿರ್ತಾರೆ. 10 ಅಂಕದ ಪ್ರಶ್ನೆಯಲ್ಲಿ ಇಲ್ಲಿ ಯಾವ ಪ್ರಶ್ನೆಯನ್ನೆಲ್ಲ ಕೇಳಿದ್ದಾರೆ? ಈಗಾಗಲೇ ನಾವು ಪ್ರಬಂಧವನ್ನು ಕೂಡ ಅಭ್ಯಾಸ ಮಾಡಿ ಆಗಿದೆ ಅಲ್ವಾ. ದಿವಾನಖಾನೆಯ ಅಂದಚಂದದ ಪ್ರಬಂಧದ ವೈಶಿಷ್ಟ್ಯವನ್ನು ಚರ್ಚಿಸಿ ಅಥವಾ ರಾಕು ಅವರ ನಿದ್ರಾಭ್ಯಾಸದ ಲೋಕದ ಬಗ್ಗೆ ಚಿತ್ರಿಸಿ, ಲೋಕವನ್ನು ಹೇಗೆ ಚಿತ್ರಿಸಿದ್ದಾರೆ ಎಂದು ತಿಳಿಸಿ. ಇದರಲ್ಲಿ ಒಂದನ್ನು ಆಯ್ಕೆ ಮಾಡಿ ಬರೀಬೇಕು 10 ಅಂಕಕ್ಕೆ. ಎರಡನೆಯ ಪ್ರಶ್ನೆ ಬಂದಿದೆ, ಆಡಳಿತ ಕನ್ನಡದ ಬೆಳೆದು ಬಂದ ದಾರಿಯನ್ನು ಕೇಳಿದ್ದಾರೆ ಅಥವಾ ಅರೆ ಸರಕಾರಿ ಪತ್ರ ಎಂದರೇನು, ಬರೆಯುವ ಸಂದರ್ಭಗಳು ಯಾವುವು, ಮಾದರಿ ಪತ್ರದೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ನಾವು ಈಗಾಗಲೇ ಕಲ್ತಿದ್ದೇವೆ, ಆಡಳಿತ ಕನ್ನಡ ಬೆಳೆದು ಬಂದ ದಾರಿ ಪ್ರಶ್ನೆ ಬಂದಿದೆ. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ, ಒಂದು ಆಡಳಿತ ಕನ್ನಡ ಬೆಳೆದು ಬಂದ ದಾರಿ ಅಥವಾ ಆಡಳಿತ ಕನ್ನಡದ ಲಕ್ಷಣ, ಇದು ಯಾವುದಾದ್ರಲ್ಲಿ ಒಂದು ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂತಹ ಪ್ರಶ್ನೆ. ಆದ್ದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ. ತುಂಬಾ ಸುಲಭ ಇದೆ, ಏನು ಕಷ್ಟ ಇಲ್ಲ ಅದು. ಇನ್ನು ಪ್ರಶ್ನೆ 7ಕ್ಕೆ ಬಂದರೆ ಇಲ್ಲಿ ಪ್ರಬಂಧದಿಂದ ಕೇಳಿದ್ದಾರೆ, ನಮ್ಮ ಮನೆಯ ದೀಪ ಅಥವಾ ಸುನಂದ ಬೆಳಗಾಂವ್ಕರ್ ಅವರ ರುಚಿ. ಸುನಂದ ಬೆಳಗಾಂವ್ಕರ್ ಅವರು ಬರೆದಿದ್ದ ಪ್ರಬಂಧ ರುಚಿ, ಅದರಿಂದ ಇದರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕು. ಅದಾದ ನಂತರ ಬಂದಿರುವಂಥದ್ದು ಆಡಳಿತ ಕನ್ನಡ. ಇದರಲ್ಲಿ ಯಾವುದನ್ನು ಕೇಳಿದ್ದಾರೆ? ಲೇಖನ ಚಿಹ್ನೆಗಳು ಅಥವಾ ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಕೇಳಿದ್ದಾರೆ. ಕಂಪ್ಯೂಟರ್, ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಇದರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕು. ಇದನ್ನು ಕೂಡ ಹಾಗೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಇರುವಂಥದ್ದು. ಇದು ವಿಭಾಗ ಸಿ ಅನ್ನು ನಾನು ತೋರಿಸ್ತಾ ಇರುವಂಥದ್ದು. ವಿಭಾಗ ಬಿ ಯಲ್ಲಿ ಹೊಸಗನ್ನಡದ ಕವಿತೆ ಮತ್ತು ನಾಟಕಗಳಿರುವಂಥದ್ದು. ಅದರಲ್ಲಿ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳು ಹಾಗೆ 5 ಅಂಕದ ಪ್ರಶ್ನೆಗಳು ಕೊಟ್ಟಿದ್ದಾರೆ. ಇನ್ನು ವಿಭಾಗ ಎಯಲ್ಲಿ ನೋಡಿದರೆ ನಮಗೆ ಗ್ರಾಮರ್ ಇರುವಂಥದ್ದು, ಅಂದರೆ ಒಂದು ಸಾಲನ್ನು ಕೊಡ್ತಾರೆ, ಕವಿತೆಯ ಸಾಲನ್ನು ಕೊಡ್ತಾರೆ, ಅದಕ್ಕೆ ನಾವು ಸಂದರ್ಭ ಸಹಿತ ವಿವರಿಸಬೇಕು ಮತ್ತು ಸಂದರ್ಭ ಸ್ವಾರಸ್ಯವನ್ನು ಕೂಡ ಬರೀಲಿಕ್ಕಿದೆ. ಅದು ಕೂಡ ಹಾಗೆ ಒಂದು ಕವಿತೆಯಿಂದ ಕೊಡ್ತಾರೆ, ಮತ್ತೊಂದು ನಾಟಕ ಭಾಗದಿಂದ ಕೊಡ್ತಾರೆ. ಇಲ್ಲಿ ಕೂಡ ಹಾಗೆ ಅರ್ಥಗಳನ್ನು ಎಲ್ಲ ಕಡೆ ಇರುವಂಥ ಅರ್ಥ, ಅಂದರೆ ಕವಿತೆ ಮತ್ತು ನಾಟಕ ಭಾಗದಲ್ಲಿ ಅರ್ಥಗಳು ಇದೆ. ಆಡಳಿತ ಕನ್ನಡದಲ್ಲಿ ಮತ್ತು ಪ್ರಬಂಧದಲ್ಲಿ ಅರ್ಥ ಇಲ್ಲ, ಇಲ್ಲಿ ಅರ್ಥಗಳಿದೆ. ಈ ಅರ್ಥಗಳನ್ನೇ ಕೊಡುವಂಥದ್ದು. ಅರ್ಥಗಳನ್ನು ಹಾಗೆ ನಾನು ಪ್ರತ್ಯೇಕವಾಗಿ ವಿಡಿಯೋವನ್ನು ಮಾಡಿದ್ದೇನೆ, ಪ್ಲೇಲಿಸ್ಟಲ್ಲಿದೆ, ಅದನ್ನು ನೋಡ್ಕೊಳ್ಳಿ. ತುಂಬಾ ಮುಖ್ಯವಾಗಿರುವಂತಹ ಪದೇ ಪದೇ ಬಂದಿರುವಂತಹ ಅರ್ಥಗಳನ್ನಷ್ಟೇ ನಾನು ಅದರಲ್ಲಿ ಬರೆದಿದ್ದೇನೆ. ಅದರಲ್ಲಿ ಬಂದಿರುವಂಥ ಅರ್ಥಗಳೇ ಪ್ರಶ್ನೆ ಪತ್ರಿಕೆಯಲ್ಲಿ ಹೆಚ್ಚಾಗಿದೆ. ಇನ್ನು ಕೆಲವೊಂದು ಬೇರೆದು ಕೊಡ್ತಾರೆ, ಆದರೆ ಅದನ್ನು ಓದ್ಕೊಂಡ್ರೆ ಸಾಧಾರಣವಾಗಿ ನಮಗೆ 8 ಪದಗಳಿಗೆ ಅರ್ಥ ಬರಲಿಕ್ಕೆ ತುಂಬಾ ಸುಲಭ ಆಗ್ತದೆ ಸ್ನೇಹಿತರೆ. ಇನ್ನು ಪ್ರಶ್ನೆ 3ರಲ್ಲಿ ನೋಡಿದರೆ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು. ಇದು 2 ಅಂಕದ ಪ್ರಶ್ನೆ, ಅದರಿಂದ ನಾವು ಅರ್ಧ ಪುಟದಷ್ಟು ಅಥವಾ ಕಾಲು ಪುಟದಷ್ಟು ಬರೆದ್ರೆ ಸಾಕಾಗ್ತದೆ. ಅದಕ್ಕೆ ಆ ಸಾಲುಗಳಲ್ಲಿ ಏನಿದೆ ಎನ್ನುವಂಥದ್ದು ಬರೆಯುವುದು ಮತ್ತು ಆ ಒಂದು ಕವಿತೆಯ ಹೆಸರು ಅಥವಾ ನಾಟಕದ ಹೆಸರು, ಕವಿಯ ಹೆಸರನ್ನು ಬರೆದು ನಂತರ ಆ ಒಂದು ಸಾಲನ್ನು ಸ್ವಲ್ಪ ವಿವರಿಸಿದರೆ ಸಾಕು. ಈ ರೀತಿ ಪ್ರಶ್ನೆ ಪತ್ರಿಕೆಗಳು ಇರುವಂಥದ್ದು. ಇವತ್ತು ನಾವು ಆಡಳಿತ ಕನ್ನಡದಲ್ಲಿ ಯಾವ ವಿಚಾರವನ್ನು ತಿಳ್ಕೊಳ್ಳುವ? ಇನ್ನು ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಔಪಚಾರಿಕ ಪತ್ರ. ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಇರುವಂಥದ್ದು. ಪುಟ ಸಂಖ್ಯೆ 100ರಲ್ಲಿದೆ ನೋಡಿ. ಪುಟ ಸಂಖ್ಯೆ 100ರಲ್ಲಿ ಔಪಚಾರಿಕ ಪತ್ರ, ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಅಂತ ಕರೀತಾರೆ ಅದಕ್ಕೆ. ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಎಂದರೇನು ಅಂತ ಕೇಳ್ತಾರೆ, ಅಥವಾ ಕೇವಲ ಸರಕಾರಿ ಪತ್ರ ಎಂದರೇನು ಅಂತ ಕೇಳ್ಬೋದು, ಅಥವಾ ಔಪಚಾರಿಕ ಪತ್ರ ಎಂದರೇನು ಅಂತ ಕೇಳ್ಬೋದು. ಆಗ ನಮಗೆ ಕನ್ಫ್ಯೂಸ್ ಆಗ್ತದೆ ಕೆಲವೊಮ್ಮೆ, ಸರಕಾರಿ ಪತ್ರ ಅಂದರೆ ಯಾವುದು, ನಾನು ಯಾವುದನ್ನು ಓದ್ಕೊಂಡಿದ್ದೇನೆ, ನಾನು ಔಪಚಾರಿಕ ಪತ್ರವನ್ನು ಮಾತ್ರ ಓದ್ಕೊಂಡಿರುವುದು ಅಂತ ಯೋಚನೆಗಳು ಬರ್ತದೆ. ಆದರೆ ಔಪಚಾರಿಕ ಪತ್ರವೇ ಸರಕಾರಿ ಪತ್ರ ಆಗಿರುವಂಥದ್ದು. ಏನಿದು ಸರಕಾರಿ ಪತ್ರ ಅಂದರೆ? ಈಗ ಸುಲಭದಲ್ಲಿ ಅರ್ಥ ಮಾಡ್ಕೊಳ್ಳೋದಂತಾದರೆ, ಸರಕಾರಕ್ಕೆ ಸರಕಾರಿ ಪತ್ರ ಅಂತ ಹೇಳಿದರೆ ಸರಕಾರದಿಂದ ಬರೆಯುವಂಥದ್ದು. ಅಂದರೆ ಸರಕಾರದಲ್ಲಿರುವವರು ಯಾರು? ಮನುಷ್ಯರೇ ಅಥವಾ ಪ್ರಜೆಗಳು ಅಂತ ತಿಳ್ಕೊಳ್ಳೋ. ಸರ್ಕಾರದ ಅಧಿಕಾರಿಗಳು ಅಥವಾ ಇಲಾಖೆಯ ಅಧಿಕಾರಿಗಳು, ಸಚಿವಾಲಯದ ಅಧಿಕಾರಿಗಳು, ಇವರುಗಳು ಬರೆಯುವುದು. ಅವರ ಹೆಸರಲ್ಲಿ ಆ ಒಂದು ಇಲಾಖೆಯ ಹೆಸರು ಏನಿದೆ, ಆ ಇಲಾಖೆಯ ಹೆಸರಿನಲ್ಲಿ ಅಧಿಕಾರಿಗಳು ಬರೆಯುವಂಥ ಪತ್ರ ಆಗಿರುವಂಥದ್ದು. ಅಂದರೆ ಈಗ ನೀವು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳುವಂಥದ್ದು ಅಂತ ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಅಂತ ಹೇಳಿದರೆ ಸರ್ಕಾರದಿಂದ ಬರೆಯುವಂಥದ್ದು, ಅದು ಸರಕಾರದ ಒಂದು ಸಹಿಯನ್ನು ಹೊಂದಿರುವಂಥದ್ದು. ಬರೆಯುವುದು ಯಾರು? ಆ ಒಂದು ಇಲಾಖೆಯ ಅಧಿಕಾರಿಗಳು ಬರೆಯುವಂಥದ್ದು. ಅದನ್ನು ಸ್ಪಷ್ಟವಾಗಿ ಈಗ ಅರ್ಥ ಮಾಡಿಕೊಳ್ಳುವ.
ಸರಕಾರ ಪತ್ರ ಅಥವಾ ಔಪಚಾರಿಕ ಪತ್ರ ಎನ್ನುವಂಥದ್ದು ನಿಯಮಕ್ಕನುಸಾರವಾಗಿ ರಚಿತವಾಗುವಂತಹ ಪತ್ರ. ನಿಯಮಕ್ಕೆ ಅನುಸಾರವಾಗಿ ರಚಿತವಾಗುವ ಪತ್ರಗಳನ್ನು ಔಪಚಾರಿಕ ಪತ್ರ ಅಂತ ಹೇಳ್ತಾರೆ. ಸರಕಾರದ ಉನ್ನತ ಅಧಿಕಾರಿಗಳು ಅಂದರೆ ಯಾರು? ಸಚಿವಾಲಯದ ಕಾರ್ಯದರ್ಶಿಗಳು, ಇಲಾಖೆಯ ಮುಖ್ಯಸ್ಥರು, ಕಚೇರಿಯ ಅಧಿಕಾರಿಗಳು ಮುಂತಾದವರು ತಮ್ಮ ಅಧಿಕಾರದ ವತಿಯಿಂದ ತಮ್ಮ ಹುದ್ದೆಯ ಹೆಸರಿನಲ್ಲಿ ಬರೆಯುವ ಪತ್ರ. ತಮ್ಮ ಅಧಿಕಾರದ ವತಿಯಿಂದ ತಮ್ಮ ಹುದ್ದೆಯ ಹೆಸರಿನಲ್ಲಿ ಬರೆಯುವಂತಹ ಪತ್ರ ಸರಕಾರಿ ಪತ್ರಗಳು ಅಥವಾ ಔಪಚಾರಿಕ ಪತ್ರಗಳು ಅಂತ ಕರೀತಾರೆ. ಆಯ್ತಾ? ಸರ್ಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರ ಅಂದ್ರೇನು? ನಿಯಮಕ್ಕನುಸಾರವಾಗಿ ರಚಿತವಾಗುವ ಪತ್ರಗಳನ್ನು, ನಿಯಮಕ್ಕನುಸಾರವಾಗಿ ರಚಿತವಾಗುವಂತಹ ಪತ್ರಗಳನ್ನು ಔಪಚಾರಿಕ ಪತ್ರ ಅಂತ ಕರೀತಾರೆ. ಸರಕಾರದ ಉನ್ನತ ಅಧಿಕಾರಿಗಳು ಅಂದರೆ ಸಚಿವಾಲಯದ ಕಾರ್ಯದರ್ಶಿಗಳು, ಇಲಾಖೆಯ ಮುಖ್ಯಸ್ಥರು, ಕಚೇರಿಯ ಅಧಿಕಾರಿಗಳು ಮುಂತಾದವರು ತಮ್ಮ ಅಧಿಕಾರದ ವತಿಯಿಂದ ತಮ್ಮ ಹುದ್ದೆಯ ಹೆಸರಿನಲ್ಲಿ ಬರೆಯುವ ಪತ್ರಗಳನ್ನು ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರ ಅಂತ ಕರೀತಾರೆ. ಈ ಪತ್ರಗಳನ್ನು ಹುದ್ದೆಯ ಹೆಸರಿನಲ್ಲಿ ಬೇರೆ ಅಧಿಕಾರಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಅಥವಾ ಸಾರ್ವಜನಿಕರಿಗೆ ಅಥವಾ ಬೇರೆ ಸರ್ಕಾರಗಳಿಗೆ ಕಳಿಸ್ಬೋದು. ಯಾರಿಗೆ ಕಳಿಸ್ತಾರೆ ಅಂತ ಹೇಳಿದರೆ ಎಲ್ಲ ಬೇರೆ ಬೇರೆ ಇಲಾಖೆಗೆ ಕಳಿಸ್ತಾರೆ, ಬೇರೆ ಬೇರೆ ಸರ್ಕಾರಕ್ಕೆ ಕಳಿಸ್ತಾರೆ, ಇನ್ನು ಬೇರೆ ಅಧಿಕಾರಿಗಳಿಗೆ ಕಳಿಸುವಂಥದ್ದು, ಇದನ್ನೆಲ್ಲ ಮಾಡ್ತಾರೆ. ಈ ರೀತಿಯಾಗಿರುವಂಥದ್ದು ಔಪಚಾರಿಕ ಅಥವಾ ಸರಕಾರಿ ಪತ್ರ ಆಗಿರ್ತದೆ. ಇನ್ನು ಈ ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರದ ಸ್ವರೂಪ ಅಥವಾ ವಿಚಾರವನ್ನು ತಿಳ್ಕೊಳ್ಳೋದಾದರೆ ಯಾವ ರೀತಿ ಅದನ್ನು ಬರೆಯುವುದು, ಪತ್ರದ ರಚನೆ ಹೇಗೆ ಇರ್ತದೆ, ಸರಕಾರಿ ಪತ್ರಗಳನ್ನು ಬರೀಲಿಕ್ಕೆ ಅದರದೇ ಆದ ಕೆಲವೊಂದು ಕ್ರಮಗಳೆಲ್ಲ ಇರ್ತದೆ. ಮೊದಲು ಏನು ಬರಿಬೇಕು? ಮೊದಲು ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ರಾಜ್ಯ ಸರಕಾರದ ಹೆಸರು ಆರಂಭದಲ್ಲಿ ಏನಿರಬೇಕು? ರಾಜ್ಯ ಸರಕಾರದ ಹೆಸರಿರಬೇಕು. ಪತ್ರ ಬರೆಯುತ್ತಿರುವ ಇಲಾಖೆ ಹಾಗೂ ಕಚೇರಿಯ ಹೆಸರು, ಕಚೇರಿ ಹೆಸರಿರಬೇಕು. ಸ್ಥಳ ಮುದ್ರಿಸಿದ ಒಂದು ಲೇವರೇಟ್ಗಳಿರಬಹುದು, ಅಂದರೆ ಅಲ್ಲಿ ರಾಜ್ಯ ಸರ್ಕಾರದ ಹೆಸರಿರಬೇಕು. ಆಮೇಲೆ ಪತ್ರ ಬರೆಯುವಂಥ ಇಲಾಖೆ ಇರ್ಬೋದು ಅಥವಾ ಇಲಾಖೆ ಅಧಿಕಾರಗಳ ಹೆಸರು ಇರಬೇಕು, ಮತ್ತು ಸ್ಥಳ ಇರಬೇಕು. ಇಲ್ಲದಿದ್ದರೆ ಪತ್ರದ ತಲೆಬರವಾಗಿ ಸ್ಪಷ್ಟವಾಗಿ ಅದನ್ನು ಬರಿಬೇಕು. ಎರಡನೇದು ಪತ್ರದ ಸಂಖ್ಯೆ ಮತ್ತು ದಿನಾಂಕ. ಪತ್ರದ ಸಂಖ್ಯೆ ಎಷ್ಟನೇ ಪತ್ರವನ್ನು ನೀವು ಬರಿತಾ ಇದ್ದೀರಿ, ಆ ಪ್ರಶ್ನೆಯ ಪತ್ರ ಮತ್ತು ದಿನಾಂಕವನ್ನು ಕೂಡ ಅಲ್ಲಿ ಗುರುತಿಸಬೇಕು. ನಂತರ ಪತ್ರ ಕಳಿಸುವ ಅಧಿಕಾರಿಯ ಪದನಾಮ ಹಾಕಬೇಕು. ಯಾರು ಪತ್ರವನ್ನು ಕಳಿಸ್ತಾರೆ, ಆ ಒಂದು ಇಲಾಖೆಯ ಅಧಿಕಾರಿಯ ಹೆಸರು ಏನು ಅಂತ ಬರೀಬೇಕು. ಅದಾದ ನಂತರ ಪತ್ರವನ್ನು ಯಾರಿಗೆ ಬರೆಯಲಾಗುವುದು ಅವರ ಹೆಸರು ಅಥವಾ ಪದನಾಮ. ಅಂದರೆ ಈಗ ನಾವು ಬರಿತೇವೆ ನೋಡಿ, ಫ್ರಮ್ ಅಂದರೆ ಟು, ಟು ಯಾರಿಗೆ ಬರಿತೇವೆ, ಟು ಅಂತ ಹೇಳಿ ನಾವು ಬೇರೆಯವರಿಗೆ ಯಾರಿಗೆ ನಾವು ಕಳಿಸ್ತೇವೆ ಅವರ ಹೆಸರನ್ನು ಬರೆಯುವಂಥದ್ದು. ಫ್ರಮ್ ಅಂತ ನಾನು ನನ್ನ ಹೆಸರು ಈ ರೀತಿಯಾಗಿ ಬರೆದು ಯಾರಿಗೆ ಕಳಿಸ್ತೇವೆ ಅದನ್ನು ಬರೆಯುವಂಥದ್ದು. ಅದೇ ಪತ್ರವನ್ನು ಯಾರಿಗೆ ಬರೆಯಲಾಗುತ್ತದೋ ಅವರ ಹೆಸರನ್ನು ಬರೆಯುವಂಥದ್ದು, ಅವರ ಪದನಾಮವನ್ನು ಹಾಕುವಂಥದ್ದು ಅಥವಾ ಅವರ ಒಂದು ವಿಳಾಸವನ್ನೆಲ್ಲ ಹಾಕುವಂಥದ್ದು. ಅದಕ್ಕೆ ನಮ್ಮ ಹೆಸರು, ನಮ್ಮ ವಿಳಾಸ ಅಂದರೆ ನಮ್ಮದು, ನಾವು ಸರ್ಕಾರಿ ಪತ್ರ ಬರಿತಾ ಇದ್ದೇವೆ ಅಂತಂದರೆ ನಾವು ಇರುವಂಥ ಇಲಾಖೆಯ ಹೆಸರು, ನಮ್ಮ ಸಹಿ, ಇಲಾಖೆಯ ಅಧಿಕಾರಿಯ ಹೆಸರು, ಇಲಾಖೆಯ ಅಧಿಕಾರಿಯ ಪರ್ಸ್ನಲ್ ಅಡ್ರೆಸ್ ಅಲ್ಲ, ಇದು ಸರಕಾರದ ಅಡ್ರೆಸ್, ಅಂದರೆ ಸರಕಾರದ ಇಲಾಖೆಯ ಒಂದು ವಿಳಾಸವನ್ನು ಬರೀಲಿಕ್ಕೆ, ಸರಕಾರದ ಇಲಾಖೆಯ ಹೆಸರನ್ನು ಬರೀಲಿಕ್ಕೆ, ಸರಕಾರಿ ಇಲಾಖೆಯ ಪದನಾಮವನ್ನು ಬರೀಲಿಕ್ಕೆ, ಎಲ್ಲ ಸರ್ಕಾರದ ಬಗ್ಗೆ ಬರೆಯುವಂಥದ್ದು. ಅಲ್ಲಿ ಇರುವಂಥ ಅಧಿಕಾರಿ ಮಾತ್ರ ಸರಕಾರಿ ಅಧಿಕಾರಿ. ವಿಳಾಸದಾರರನ್ನು ಸಂಬೋಧಿಸುವ ಗೌರವ ಸೂಚಕ. ಇಷ್ಟು ಬರೆದಾಯಿತು, ಫ್ರಮ್ ಟು ಈ ರೀತಿಯಾಗಿ ಬರೆದ ನಂತರ ಬರುವಂಥದ್ದು ವಿಳಾಸದಾರರನ್ನು ಸಂಬೋಧಿಸುವಂಥ ಗೌರವ ಸೂಚಕ, ಮಾನ್ಯರೇ ಅಥವಾ ಗೌರವಾನ್ವಿತರೇ, ಈ ರೀತಿಯಾಗಿ ನಾವು ಹಾಕ್ತೇವಲ್ಲ, ಅದು ಗೌರವವನ್ನು ನೀಡುವಂಥ ಸೂಚಕ ಪದ. ವಿಳಾಸದಾರರನ್ನು ಸಂಬೋಧಿಸುವಂಥ ಗೌರವ ಸೂಚಕ ಪದ. ಮತ್ತು ವಿಷಯದ ಸಂಕ್ಷಿಪ್ತ ಸೂಚಿ ಮತ್ತು ಉಲ್ಲೇಖನ. ವಿಷಯದ ಸಂಕ್ಷಿಪ್ತ ಅಷ್ಟು ಬರೆದ ನಂತರ ವಿಷಯದ ಸಂಕ್ಷಿಪ್ತ, ಏಕೆ ನಾವು ಬರಿತಾ ಇದ್ದೇವೆ ಪತ್ರವನ್ನು ಅಂತ ಸಂಕ್ಷಿಪ್ತವಾಗಿ ಬರೀಬೇಕು. ವಿಷಯದ ಸಂಕ್ಷಿಪ್ತ ಸೂಚಿ ಮತ್ತು ಉಲ್ಲೇಖವನ್ನು ಮಾಡಬೇಕು. ನಂತರ ಪತ್ರದ ಒಡಲು ಅಥವಾ ಒಕ್ಕಣೆಯನ್ನು ಬರೀಬೇಕು. ಪತ್ರದ ಒಡಲೇನು, ಸರಿಯಾದ ವಿಚಾರ ಏನು, ಯಾಕೆ ನಾವು ಪತ್ರ ಬರಿತಾ ಇದ್ದೇವೆ ಎನ್ನುವಂಥ ಪತ್ರದ ಒಡಲು ಅಥವಾ ಒಕ್ಕಣೆ ಬರೀಬೇಕು. ಅದಾದ ನಂತರ ಪತ್ರದ ಮುಕ್ತಾಯವನ್ನು ಹಾಕುವುದು. ಪತ್ರದ ಮುಕ್ತಾಯದಲ್ಲಿ ಅಡಿಬರಹವನ್ನು ಬರೆಯುವುದು. ಧನ್ಯವಾದಗಳು ನಿಮಗೆ, ನೀವು ಈ ರೀತಿಯಾಗಿ ಹೇಳಿದ್ದಕ್ಕೆ ಧನ್ಯವಾದಗಳು ಅಂತ ಅಡಿಬರಹವನ್ನು ಬರೆಯುವಂಥದ್ದು. ಪತ್ರದ ಮುಕ್ತಾಯದಲ್ಲಿ ಅಡಿಬರಹವನ್ನು ಬರೆಯುವುದು. ಕೊನೆಯದಾಗಿ ಏನು ಮಾಡ್ತೇವೆ ನಾವು? ಸಹಿಯನ್ನು ಹಾಕಬೇಕು. ಪತ್ರವನ್ನು ಕಳುಹಿಸುವ ಅಧಿಕಾರಿಯ ರುಜು ಮತ್ತು ಪದನಾಮ. ಯಾರು ಪತ್ರ ಕಳಿಸ್ತಾರೆ? ಈಗ ನಾನು ಪತ್ರ ಬರಿತಾ ಇದ್ದೇನೆ, ನಾನು ಒಂದು ಇಲಾಖೆಯಲ್ಲಿದ್ದೇನೆ, ನಾನು ಒಂದು ಸರ್ಕಾರಿ ಕೆಲಸದಲ್ಲಿದ್ದೇನೆ ಅಂತಾದರೆ ನಾನು ಆ ಒಂದು ಇಲಾಖೆಯ ಹೆಸರಿನಲ್ಲಿ ಒಂದು ಪತ್ರವನ್ನು ಬರಿತೇನೆ ಮತ್ತೊಂದು ಸರ್ಕಾರಕ್ಕೆ ಕಳಿಸಲಿಕ್ಕೆ. ಆವಾಗ ನಾನೇನು ಮಾಡ್ತೇನೆ, ನನ್ನ ಹೆಸರು ನನ್ನ ಅಡ್ರೆಸ್ ಅಲ್ಲ ಬರೆಯುವುದು, ನನ್ನ ಇಲಾಖೆ ಹೆಸರು ಬರೀಬೇಕು. ಇಲಾಖೆ ಹೆಸರು ಬರೆದ ನಂತರ ಅಥವಾ ಇಲಾಖೆ ಅಧಿಕಾರಿ ಹೆಸರನ್ನು ಬರೆಯುವಂಥದ್ದು. ನನ್ನ ಇಲಾಖೆಯ ಹೆಸರು ಬರೆದು ಇಲಾಖೆಯ ಅಡ್ರೆಸ್ಸನ್ನು ಬರೀತೇನೆ. ನಂತರ ಫ್ರಮ್ ಟು ಅಂತ ಹೇಳುವಾಗ ಇನ್ನೊಂದು ಇಲಾಖೆಯ ಹೆಸರು, ಇನ್ನೊಂದು ಇಲಾಖೆಯ ವಿಳಾಸವನ್ನು ಬರೆಯುವಂಥದ್ದು. ಅದಾದ ನಂತರ ನಾವೇನು ಮಾಡ್ತೇವೆ, ಅಲ್ಲಿ ವಿಳಾಸ ಎಲ್ಲ ಬರೆದ ನಂತರ ಪತ್ರದ ಸಂಖ್ಯೆ ಮತ್ತು ದಿನಾಂಕವನ್ನು ಬರಿತೇವೆ. ಪತ್ರ ಕಳಿಸುವಂಥ ಅಧಿಕಾರಿಯ ಪದನಾಮ ಬರೆದ ನಂತರ ಯಾರಿಗೆ ಬರೆಯುತ್ತೇವೆ ಅವರ ಹೆಸರು ಪದನಾಮ ಬರೆಯುವುದು. ನಂತರ ವಿಳಾಸದಾರರನ್ನು ಸಂಬೋಧಿಸುವಂಥ ಗೌರವ ಸೂಚಕ, ಮಾನ್ಯರೇ, ಗೌರವಾನ್ವಿತರೆ ಅಂತ ಗೌರವ ಸೂಚಕ ಪದವನ್ನು ಬಳಸುವಂಥದ್ದು. ನಂತರ ವಿಷಯದ ಸಂಕ್ಷಿಪ್ತತೆಯಾಗಿ ಬರೆಯುವಂಥದ್ದು, ಯಾಕೆ ನಾನು ನಿಮಗೆ ಕಾಗದವನ್ನು ಕಳಿಸ್ತಾ ಇರುವಂಥದ್ದು, ಈ ರೀತಿಯ ಕಾರ್ಯಕ್ರಮ ಇದೆ ಅಂತ ಹೇಳಿ ಕಳಿಸುವಂಥದ್ದು.
ನಂತರ ಪತ್ರದ ಒಡಲು ಮತ್ತು ಒಕ್ಕಣೆಯನ್ನು ಬರೆಯೋದು. ಸಂಪೂರ್ಣ ಅದರ ವಿಚಾರ ನಾವು ವಿಷಯದಲ್ಲಿ ಹಾಕಿದ್ದೇವೆ ಅಲ್ಲ, ಅದೇ ವಿಷಯವನ್ನು ಯಾಕೆ ಮಾಡ್ತಾ ಇದ್ದೇವೆ, ಎಲ್ಲಿ ಮಾಡ್ತಾ ಇದ್ದೇವೆ, ಯಾವ ಕಾರ್ಯ ಕಾರಣ ಅಂತ ಎಲ್ಲ ಸಂಕ್ಷಿಪ್ತವಾಗಿ ಬರೆದು ಪತ್ರದ ಒಡಲು ಅಥವಾ ಒಕ್ಕಣೆಯನ್ನು ಬರೆದ ನಂತರ ಪತ್ರದ ಮುಕ್ತಾಯವನ್ನು ಮಾಡಿ ಅಡಿಬರಹವನ್ನು ಬರೆಯುವಂಥದ್ದು. ಮತ್ತು ಪತ್ರ ಕಳಿಸುವ ಅಧಿಕಾರಿಯ ಸಹಿ ಅಥವಾ ಪದನಾಮ, ಸಹಿ ಮತ್ತು ಪದನಾಮವನ್ನು ಹಾಕುವಂಥದ್ದು. ಇವಿಷ್ಟು ಸರಕಾರಿ ಪತ್ರದ ಮಾದರಿಯಾಗಿರ್ತದೆ. ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರದ ಮಾದರಿಯಾಗಿರುವಂಥದ್ದನ್ನು ಕಾಣ್ಬೋದು ಅದರಲ್ಲಿ. ಇನ್ನು ಇದರಲ್ಲಿ ನಾವು ನೋಡಿದರೆ ಪತ್ರದ ವಿಧಗಳು, ಬೇರೆ ಬೇರೆ ಪತ್ರದ ವಿಧ. ಸರಕಾರಿ ಪತ್ರಗಳಲ್ಲಿ ಬೇರೆ ಬೇರೆ ಪತ್ರಗಳಿದೆ. ಬೇರೆ ಬೇರೆ ಸರಕಾರಿ ಪತ್ರಗಳನ್ನು ನಾವು ಕಾಣ್ಬೋದು. ಬೇರೆ ಬೇರೆ ಸರಕಾರಿ ಪತ್ರಗಳು, ತುಂಬ ಸರಕಾರಿ ಪತ್ರಗಳಿದೆ. ಸರ್ಕಾರಕ್ಕೆ ಬೇರೆ ಬೇರೆ ವಿಷಯಗಳಲ್ಲಿ ಪತ್ರವನ್ನು ಬರೆಯಲಿಕ್ಕೆ ಆಗ್ತದೆ. ಯಾವುದೆಲ್ಲ? ಒಂದು ಅಧಿಕೃತ ಪತ್ರ, ಅಧಿಕೃತ ಪತ್ರ, ಅಧಿಕೃತ ಪತ್ರ. ಎರಡನೇದು ಅರೆ ಸರಕಾರಿ ಪತ್ರ, ಅರೆ ಸರಕಾರಿ ಪತ್ರ. ಮೂರು ಆದೇಶ ಅಥವಾ ನಡವಳಿಕೆ, ಆದೇಶ ಅಥವಾ ನಡವಳಿಕೆ. ನಾಲ್ಕು ಜ್ಞಾಪನಾ ಪತ್ರ, ನಾಲ್ಕು ಜ್ಞಾಪನಾ ಪತ್ರ. ಐದು ಸುತ್ತೋಲೆ, ಐದನೇದು ಸುತ್ತೋಲೆ. ಆರು ಅಧಿಸೂಚನೆ, ಸುತ್ತೋಲೆ, ಅಧಿಸೂಚನೆ, ಪ್ರಕಟಣೆ, ಪ್ರಕಟಣೆ, ತಂತಿ, ತಂತಿ ಪತ್ರ, ತಂತಿ ಅಥವಾ ತಂತಿ ಪತ್ರ, ಹಿಂಬರಹ, ಮನವಿಗಳಿಗೆ ಉತ್ತರ, ಟಿಪ್ಪಣಿ ನಮೂದೆ, ಹಿಂಬರಹ, ಮನವಿಗಳಿಗೆ ಉತ್ತರ, ಟಿಪ್ಪಣಿ ನಮೂದೆ. ಇವಿಷ್ಟು ಪತ್ರದ ವಿಧಗಳಾಗಿರ್ತದೆ. ಅಧಿಕೃತ ಪತ್ರ, ಅರೆ ಸರಕಾರಿ ಪತ್ರ, ಆದೇಶ ಅಥವಾ ನಡವಳಿಕೆ, ಜ್ಞಾಪನಾ ಪತ್ರ, ಸುತ್ತೋಲೆ, ಅಧಿಸೂಚನೆ, ಪ್ರಕಟಣೆ, ತಂತಿ, ತಂತಿಪತ್ರ, ಹಿಂಬರಹ, ಮನವಿಗಳಿಗೆ ಉತ್ತರ, ಟಿಪ್ಪಣಿ ನಮೂದೆ. ಇದು ಸರಕಾರಿ ಪತ್ರಗಳನ್ನು ಬರೆಯುವಂಥ ನಿರ್ದಿಷ್ಟ ಕ್ರಮ ಹೊಂದಿದೆ. ಸರ್ಕಾರದ ಇಲಾಖೆಯ ಹಾಗೂ ಕಚೇರಿಯ ಹೆಸರು, ಸ್ಥಳ, ಪತ್ರದ ಸಂಖ್ಯೆ, ಪತ್ರ ಕಳಿಸುವ ಅಧಿಕಾರಿಯ ಪದನಾಮ, ಪತ್ರವನ್ನು ಯಾರಿಗೆ ಬರೆಯಲಾಗಿದೆಯೋ ಅದರ ಪದನಾಮ, ವಿಳಾಸ, ಮಾನ್ಯರೇ, ಗೌರವ ಸೂಚಕ ಪದಗಳು, ಪದನಾಮ ಸೂಚಿ, ಉಲ್ಲೇಖ, ಪತ್ರದ ಒಕ್ಕಣೆ, ಗೌರವಪೂರ್ವಕ ಮುಕ್ತಾಯ, ಅಧಿಕಾರಿಯ ಸಹಿ ಮತ್ತು ಪದನಾಮ. ಇವು ಪತ್ರದ ಅಂಗಗಳಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು. ಸಂಬಂಧಪಟ್ಟಂಥ ಅಂಶಗಳನ್ನು ಒಳಗೊಂಡಂತೆ ಕ್ರಮಬದ್ಧವಾಗಿ ಪತ್ರವನ್ನು ಬರೆದರೆ ಶೀಘ್ರವಾಗಿ ಮತ್ತು ಸರಿಯಾಗಿ ಪತ್ರದ ವಿಷಯಗಳನ್ನು ಅರಿಯುವುದು ಸುಲಭವಾಗುತ್ತದೆ. ಇವಿಷ್ಟು ಪತ್ರದ ವಿಧಗಳಲ್ಲಿ ಬರ್ತದೆ. ಇನ್ನು ಪತ್ರದ ವಿಧಗಳನ್ನು ನಾವು ನೋಡಿದರೆ ಒಂದು ಮಾದರಿ ಪತ್ರವನ್ನು ಕೂಡ ನೋಡುವ. ಇದು ಸುತ್ತೋಲೆಯ ಮಾದರಿಯಾಗಿರ್ತದೆ. ಕರ್ನಾಟಕ ಸರ್ಕಾರ ಅಂತ ಇದೊಂದು ಸರ್ಕಾರಿ ಪತ್ರ. ಸುತ್ತೋಲೆ ಕೂಡ ಒಂದು ಸರ್ಕಾರಿ ಪತ್ರವೇ. ಈಗ ಔಪಚಾರಿಕ ಪತ್ರ ಎಂದರೇನು ಅಥವಾ ಸರಕಾರಿ ಪತ್ರ ಎಂದರೇನು, ಸರಕಾರಿ ಪತ್ರ ಬರೆಯುವಂತಹ ವಿಧಾನಗಳೇನು, ಸರಕಾರಿ ಪತ್ರದ ಮಾದರಿಯನ್ನು ತಿಳಿಸಿ ಅಂತ ಹೇಳಿದರೆ ನಾವು ಒಂದು ಪತ್ರವನ್ನು ಬರೀಬೇಕು. ಸುಲಭವಾದ ಪತ್ರವನ್ನು ಆಯ್ಕೆ ಮಾಡಿಕೊಳ್ಳಿ, ನೀವು ಕಷ್ಟದಲ್ಲಿ ಆಯ್ಕೆ ಮಾಡ್ಕೊಳ್ಬೇಡಿ, ಸುಲಭವಾಗಿರುವಂಥದ್ದು ಆಯ್ಕೆ ಮಾಡ್ಕೊಳ್ಳಿ. ಮೊದಲಿಗೆ ಇದು ಸರಕಾರಿ ಇಲಾಖೆ ಹೆಸರು ಬರೀಬೇಕು, ಕರ್ನಾಟಕ ಸರಕಾರ ಅಂತ ಹಾಕಿ. ನಂತರ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವಾಲಯ, ಬಹುಮಡಿಗೆ ಕಟ್ಟಡ, ಡಾಕ್ಟರ್ ಅಂಬೇಡ್ಕರ್ ಬೀದಿ, ಬೆಂಗಳೂರು, ದಿನಾಂಕ 15ನೇ ಮೇ 2000. ಇಲ್ಲಿ ನಾವು ದಿನಾಂಕ ನಿಮಗೆ ಇಷ್ಟ XXX ಅಂತ ಹಾಕಿ. ಅದನ್ನು ದಿನಾಂಕ ಬರಿಬೇಕು ಅಂತ ಇಲ್ಲ, ಹೆಸರು ಬರಿಬೇಕು ಅಂತ ಇಲ್ಲ. ನೀವೇನು ಮಾಡಿ, ಪ್ರಾಥಮಿಕ ಪ್ರೌಢಶಾಲೆ XXX YYY Bengaluru ಅಂತ ಹಾಕಿ, ಅಥವಾ ಮಂಗಳೂರು ಅಂತ ಏನು ಬೇಕಾದರೂ ಕೂಡ ಹಾಕ್ಬೋದು. ಇಲ್ಲಿ ಅಡ್ರೆಸ್ ಹಾಕಬೇಕು, ಯಾಕಂದರೆ ಇಲಾಖೆಯ ಅಧಿಕಾರಿಯ ಅಡ್ರೆಸ್ಸನ್ನು ಹಾಕಲಿಕ್ಕೆ. ನಂತರ ಇದು ಸುತ್ತೋಲೆಯ ರೀತಿಯಲ್ಲಿರುವಂಥ ಸರಕಾರಿ ಪತ್ರ. ಅವರು ಇಲ್ಲಿ ಸರಕಾರಿ ಪತ್ರ, ಯಾವುದೇ ಒಂದು ಸರಕಾರಿ ಪತ್ರವನ್ನು ಬರೀ ಮಾದರಿಯನ್ನು ಹಾಕಿ ಅಂತ ಹೇಳಿ ಸುತ್ತೋಲೆಯನ್ನೇ ತಗೊಳ್ಳಿ. ಸುತ್ತೋಲೆ ತುಂಬಾ ಸುಲಭ ಇರುವಂತಹ ಒಂದು ಇಲಾಖೆಯ ಪತ್ರ ಆಗಿದೆ. ಸುತ್ತೋಲೆಯಲ್ಲಿ ವಿಷಯ ಏನು ಅಂತ ಹೇಳಿದರೆ ಶಾಲಾ ವೇಳೆ ಬದಲಾವಣೆ, ಶಾಲೆ ವೇಳೆಯನ್ನು ಬದಲಾವಣೆ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಅಂತ ಒಂದು ಇದು ಇದರ ಯಾವುದು ಈ ಸಾಲಿನ ಒಂದು ಎಂತ ಹೇಳ್ತೇವೆ, ತಲೆಬರಹ ಆಗಿರ್ತದೆ. ಅದಾದ ನಂತರ ವಿಷಯ, ಅದಾದ ಗೌರವ ಸೂಚಕ ಪದಗಳನ್ನೆಲ್ಲ ಬಳಸುವಂಥದ್ದು ಒಬ್ಬ ಅಧಿಕಾರಿಗೆ ಕಳಿಸ್ತಾ ಇದ್ದರೆ ಮಾನ್ಯರೇ ಅಂತ. ಇಲ್ಲಿ ನಾವು ಸುತ್ತೋಲೆ ಕಳಿಸುವಂಥದ್ದು ಎಲ್ಲ ಇಲಾಖೆಗೂ ಕೂಡ ಕಳಿಸುವಂಥದ್ದು. ಆದ್ದರಿಂದ ಒಂದೇ ವಿಚಾರ ಅದರಲ್ಲಿ ಇರ್ತದೆ, ಶಾಲಾ ವೇಳೆ ಬದಲಾಯಿಸುವುದು. ಯಾಕೆಂದರೆ ಈ ಒಂದು ಕಾರಣದಿಂದಾಗಿ ತುಂಬ ಮಕ್ಕಳಿಗೆ ತುಂಬ ತೊಂದರೆ ಆಗ್ತದೆ, ಬಸ್ ಸಿಗ್ತಾ ಇಲ್ಲ. ಈ ಕಾರಣದಿಂದಾಗಿ ನಾವು ವೇಳೆಯನ್ನು ಅದು ನಿಮ್ಮ ಇಷ್ಟ, ನೀವು ಯಾವ ರೀತಿ ವಿವರಣೆಯನ್ನು ಕೂಡ ಅದರಲ್ಲಿ ಬರಿಬೋದು. ಒಟ್ಟಾರೆ ಅವರಿಗೆ ಒಂದು ಮಾದರಿಯ ಪತ್ರ ಬೇಕಾಗಿರುವಂಥದ್ದು. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಸಂಪೂರ್ಣ ಒಂದು ಪುಟದಷ್ಟು ನೀವು ಆ ಮಾದರಿಯನ್ನು ಬರೀರಿ. ಶಾಲಾ ವೇಳೆಯನ್ನು ಆಯಾ ಜಿಲ್ಲಾ ಪಂಚಾಯತುಗಳ ನಿರ್ಧಾರಕ್ಕೆ ಬಿಡಬೇಕೆಂದು ತೀರ್ಮಾನಿಸಲಾಗಿದೆ. ಅಲ್ಲದೆ ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗುವ ಮೊದಲೇ ಶಾಲಾ ವೇಳೆಯನ್ನು ನಿರ್ಧರಿಸುವುದು ಅಗತ್ಯವಾಗಿದೆ. ಆದ್ದರಿಂದ ಕೂಡಲೇ ಪಂಚಾಯತ್ನ ಸಭೆ ಕರೆದು ಈ ಬಗ್ಗೆ ಖಚಿತ ನಿರ್ಧಾರವನ್ನು ಕೈಗೊಂಡು ಪ್ರಕಟಣೆಗೊಳಿಸಬೇಕು ಎಂದು ಈ ಮೂಲಕ ಸೂಚಿಸಲಾಗಿದೆ. ಕೊನೆಯದಾಗಿ ಇದೀಗ ಸೂಚಿಸಲಾಗಿದೆ ಅಂತ ನಾವು ಒಂದು ಹಣೆ ಇದು ಅಡಿಬರಹವನ್ನು ಬರೆದ ನಂತರ ಸಹಿಯನ್ನು ಹಾಕಲಿಕ್ಕಿದೆ. ಅಧಿಕಾರಿಯ ಇಲಾಖೆಯ ಹೆಸರು ಅಥವಾ ಅವನ ಸಹಿ, ಕಾರ್ಯದರ್ಶಿ, ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವಾಲಯ ಎನ್ನುವಂಥದ್ದು. ಇದನ್ನೇ ಒಂದು ಮಾದರಿಯಾಗಿ ತಗೊಳ್ಳಿ. ಯಾವುದಕ್ಕೆ? ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರದ ಮಾದರಿಯನ್ನು ತಿಳಿಸಿ ಅಂತ ಕೇಳಿದರೆ, ಪತ್ರದ ವಿಧಗಳು ಅಂತ ಕೇಳಿದರೆ ಅಧಿಕೃತ ಪತ್ರ, ಅರೆ ಸರಕಾರಿ ಪತ್ರ, ಸುತ್ತೋಲೆ, ಜ್ಞಾಪನಾ ಪತ್ರ, ಅಧಿಸೂಚನೆ, ಪ್ರಕಟಣೆ, ತಂತಿ, ತಂತಿ ಪತ್ರ, ಹಿಂಬರಹ, ಮನವಿಗಳಿಗೆ ಉತ್ತರ, ಅದು ಪತ್ರದ ವಿಧಗಳಲ್ಲಿ ಬರ್ತದೆ. ಇನ್ನು ಪತ್ರಗಳ ವಿಧಗಳು ಅಥವಾ ಬೇರೆ ಬೇರೆ ಅದರ ಅಂಗಗಳು ಅಂತ ಕೇಳಿದರೆ ನಾವು ಎಲ್ಲವನ್ನು ಬರಿಬೇಕು. ಸಹಿ ಹಾಕಲಿಕ್ಕಿದೆ, ಕಚೇರಿ ಹೆಸರು ಬರಿಬೇಕು, ಪತ್ರ ಕಳಿಸುವ ಅಧಿಕಾರಿಯ ಪದನಾಮ ಬೇಕು, ಅಲ್ಲಿ ಪತ್ರವನ್ನು ಯಾರಿಗೆ ಬರೆಯಲಾಗುವುದು ಅವರ ಹೆಸರು ಬರಿಬೇಕು, ವಿಳಾಸದಾರರನ್ನು ಸಂಬೋಧಿಸುವ ಗೌರವ ಸೂಚಕ ಬರಿಬೇಕು, ವಿಷಯ ಸಂಕ್ಷಿಪ್ತತೆ ಬರಿಬೇಕು, ಪತ್ರದ ಒಡಲು ಒಕ್ಕಣೆ ಬರಿಬೇಕು, ಪತ್ರದ ಮುಕ್ತಾಯದಲ್ಲಿ ಅಡಿಬರಹ ಬರಿಬೇಕು, ಪತ್ರ ಕಳಿಸುವ ಅಧಿಕಾರಿಯ ರುಜು ಮತ್ತು ಪದನಾಮವನ್ನು ಬರಿಬೇಕು ಅಂತ ಹೇಳುವಂಥದ್ದು. ಇವಿಷ್ಟು ನಾವು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರದಲ್ಲಿ ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳು ಸ್ನೇಹಿತರೆ. ಸ್ಕಿಪ್ ಮಾಡಬೇಡಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದು. ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ಇದರಲ್ಲಿ 2-3 ಪ್ರಶ್ನೆಗಳು ಜೊತೆಯಾಗಿ ಒಂದೇ ಉತ್ತರವಾಗಿ ಬರ್ತದೆ. ಒಂದು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಎಂದರೇನು ಎನ್ನುವ ಉತ್ತರ, ಅದಾದ ನಂತರ ಪತ್ರದ ಅಂಗಗಳು ಅಥವಾ ಪತ್ರವನ್ನು ಬರೆಯುವಂಥ ವಿಧಾನಗಳು ಬರ್ತದೆ, ನಂತರ ಪತ್ರದ ವಿಧಗಳು, ಬೇರೆ ಬೇರೆ ಸರಕಾರಿ ಪತ್ರಗಳ ವಿಧಗಳು, ಸರಕಾರಿ ಪತ್ರದ ವಿಧಗಳನ್ನು ಕೇಳ್ತಾ ಇದ್ದಾರೆ. ಅದಾದ ನಂತರ ಅವರು ಕೇಳುವಂಥದ್ದು ಮಾದರಿ. ಮಾದರಿ ಅಂದರೆ ಯಾವುದಾದ್ರೂ ಒಂದು ಸರಕಾರಿ ಪತ್ರದ ಮಾದರಿಯನ್ನು ಬರಿಬೇಕು, ಈ ರೀತಿಯಾಗಿ ಒಂದು ಬರಿಬೇಕು. ಇಲ್ಲಿ ನಾವು ತಗೊಂಡಿರುವಂಥ ಸುತ್ತೋಲೆ, ಇನ್ನು ಬೇರೆ ಬೇರೆ ಇದೆ. ಅಂದರೆ ಸುತ್ತೋಲೆ ಇದೆ, ಅದಾದ ನಂತರ ನಾವು ಅರೆ ಸರ್ಕಾರಿ ಪತ್ರ ಇದೆ, ಅದಾದ ನಂತರ ಜ್ಞಾಪನಾ ಪತ್ರ ಇದೆ, ಯಾವುದು ಕೂಡ ಬರಿಬೋದು. ಈಗ ನಾವು ವಿಧಗಳಲ್ಲಿ ನಾವು ತಿಳ್ಕೊಂಡಿದ್ದೇವೆಲ್ಲ, ಸರ್ಕಾರಿ ಪತ್ರ, ಜ್ಞಾಪನಾ ಪತ್ರ, ಸುತ್ತೋಲೆ, ಅಧಿಸೂಚನೆ, ಪ್ರಕಟಣೆ, ಇದೆಲ್ಲ ಕೂಡ ಯಾವ ಮಾದರಿಯನ್ನು ಕೂಡ ನೀವು ಬರಿಬೋದು. ಆದರೆ ಸುತ್ತೋಲೆ ತುಂಬ ಸುಲಭ ಇದೆ ಎನ್ನುವ ಕಾರಣದಿಂದಾಗಿ ಅದನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ಅದನ್ನು ಸರಿಯಾಗಿ ತಿಳ್ಕೊಳ್ಳಿ ಸ್ನೇಹಿತರೆ. ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೇಬೇಕಾಗಿರುವಂಥ, ಓದಲೇಬೇಕಾಗಿರುವಂಥ ಪ್ರಶ್ನೆ ಅಂತ ಹೇಳಿದರೆ ಅದು ಸುತ್ತೋಲೆ. ಸುತ್ತೋಲೆ ಎಂದರೇನು, ಸುತ್ತೋಲೆಯನ್ನು ತಿಳಿಸಿ, ಸುತ್ತೋಲೆಯ ಮಾದರಿಯನ್ನು ತಿಳಿಸಿ ಅಂತ ಕೇಳ್ತಾರೆ, ಅಥವಾ ಸುತ್ತೋಲೆಯ ಸ್ವರೂಪ ಏನು ಅಂತ ಕೇಳ್ತಾರೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಒಂದು ಬಾರಿ 5 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಮ್ಮೆ 10 ಅಂಕಕ್ಕೂ ಕೂಡ ಕೇಳಿರುವಂಥ ಪ್ರಶ್ನೆ. ಆಗ ಸಂಪೂರ್ಣವಾಗಿ ಸುತ್ತೋಲೆಯ ಬಗ್ಗೆ ಬರೆದು, ಸುತ್ತೋಲೆಯ ಸ್ವರೂಪ ಲಕ್ಷಣಗಳನ್ನು ಬರೆದು, ಸುತ್ತೋಲೆಯ ಮಾದರಿಯನ್ನು ಕೂಡ ಬರೀರಿ. ಇದನ್ನು ನಾವು ಕಲಿತ್ರೆ ಔಪಚಾರಿಕ ಅಥವಾ ಸರಕಾರಿ ಪತ್ರಕ್ಕೆ ಬರೀಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಈ ಸುತ್ತೋಲೆ ಬಗ್ಗೆ ಅಷ್ಟನ್ನು ತಿಳ್ಕೊಳ್ಳಿಕ್ಕಿದೆ, ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಆದಷ್ಟು ಎಲ್ಲ ವಿಷಯವನ್ನು ಅಭ್ಯಾಸ ಮಾಡ್ತಾ ಹೋಗುವ, ಇವತ್ತಿನಿಂದಲೇ ನಮ್ಮ ತಯಾರಿಗಳನ್ನೆಲ್ಲ ಮಾಡ್ತಾ ಹೋದರೆ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಆಗ್ತದೆ. ಇನ್ನು ಪರೀಕ್ಷೆಗಳು ಬರುವಂಥದ್ದು ನಮಗೆ ಮಾರ್ಚ್ ಏಪ್ರಿಲ್ ಸಮಯದಲ್ಲಿ ಅಥವಾ ಏಪ್ರಿಲ್ ಮೇ ಸಮಯದಲ್ಲಿ ಪರೀಕ್ಷೆಗಳಿರುವುದರಿಂದ ಇನ್ನಷ್ಟು ಸಮಯ ನಮಗಿದೆ, ಇನ್ನಷ್ಟು ಹೆಚ್ಚಿನ ಸಮಯ ನಮಗೆ ಇರೋದ್ರಿಂದ ಈಗಲೇ ಎಲ್ಲವನ್ನು ತಯಾರಿಯನ್ನು ಮಾಡ್ತಾ ಹೋಗುವ. ಆರಂಭದಿಂದಲೇ ನಿಮಗೆ ನಾನು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೇನೆ. ನಿಮ್ಮ ಜೊತೆಗೆ ನಾನಿದ್ದೇನೆ, ಯಾವುದೇ ಭಯ ಬೇಡ. ಪ್ರತಿಯೊಂದನ್ನು ಪಾಠ ಮಾಡ್ತೇನೆ, ಪ್ರತಿಯೊಂದು ವಿಚಾರವನ್ನು ನಿಮಗೆ ತಿಳಿಸ್ತೇನೆ. ಮುಖ್ಯವಾದ ಪ್ರಶ್ನೆಗಳನ್ನು ಅಂತ ಬಂದಾಗ ಅದನ್ನು ಗುರುತು ಹಾಕ್ಕೊಳ್ಳಿ, ಹಾಗೆ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ಬೇಕಾಗಿರುವಂಥದ್ದು ಇಲ್ಲಿ ನಮಗೆ ಪಾಯಿಂಟ್ಸ್ ಬುಕ್. ಆ ಪಾಯಿಂಟ್ಸ್ ಬುಕ್ ಮುಖಾಂತರ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಒಂದು ಪ್ರಶ್ನೆಯ ಪಾಯಿಂಟ್ಸನ್ನು ಮಾತ್ರ ಬರೆದಿಡಿ ಅಷ್ಟೇ. ಈಗ ಮೊದಲಿಗೆ ನೀವು ಆ ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರದಲ್ಲಿ ಓದಲಿಕ್ಕೆ ನಾವು ಆರಂಭ ಮಾಡಬೇಕು. ಮೊದಲಿಗೆ ಅದರಲ್ಲಿರುವಂಥ ಪಾಯಿಂಟ್ಸ್ ಏನು, ಪಾಯಿಂಟ್ಸಿನ ಸಬ್ ಪಾಯಿಂಟ್ಸ್ ಏನಾದರೂ ಇದೆಯಾ ಅಂತ ನೋಡಿಕೊಂಡು ನಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀಬೇಕು. ಧನ್ಯವಾದಗಳು.